1 Timothy chapter 1,
1 Timothy 1ನೇ ಅಧ್ಯಾಯ
he's telling Timothy in the last part of verse 18 to fight a good fight.
18ನೇ ವಚನದ ಕಡೆ ಭಾಗದಲ್ಲಿ ಪೌಲನು ತಿಮೋತಿಯನಿಗೆ ಈ ರೀತಿ ಹೇಳ್ತಾನೆ, ಒಳ್ಳೆಯ ಹೋರಾಟವನ್ನ ಮಾಡು ಎಂಬುದಾಗಿ.
To fight a good fight.
ಒಳ್ಳೆಯ ಹೋರಾಟವನ್ನ ಮಾಡು ಎಂಬುದಾಗಿ.
That is a spiritual fight, a warfare in the Christian life.
ಕ್ರೈಸ್ತ ಜೀವಿತದಲ್ಲಿ ಇದು ಒಂದು ಆತ್ಮಿಕ ಹೋರಾಟವಾಗಿದೆ, ಅಂದರೆ ಒಂದು ಯುದ್ಧವಾಗಿದೆ.
And he says, if you want to do that,
ಆತನು ಈ ರೀತಿಯಾಗಿ ಹೇಳ್ತಾನೆ, ನೀನು ಅದನ್ನು ಮಾಡಬೇಕಪ್ಪ ಅಂದರೆ
you got to keep faith and a good conscience.
ನೀನು ನಂಬಿಕೆಯನ್ನು ಒಳ್ಳೆಯ ಮನಸ್ಸಾಕ್ಷಿಯನ್ನ ಹಿಡಿದುಕೊಳ್ಳಬೇಕು.
Notice these two things are joined together.
ಈ ಎರಡು ಸಂಗತಿಗಳು ಒಟ್ಟಾಗಿ ಸೇರಿರುವಂಥದ್ದನ್ನು ಗುರುತಿಸ್ರಿ.
Man has divorced what God has joined together.
ದೇವರು ಸೇರಿಸಿದ್ದನ್ನ ಮನುಷ್ಯನು ವಿಚ್ಛೇದನ ಪಡೆದುಕೊಂಡಿದ್ದಾನೆ.
There's a word in Scripture which says, what God has joined together, let no one separate.
ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ದೇವರು ಕೂಡಿಸಿದ್ದನ್ನ ಯಾರು ಕೂಡ ಅದನ್ನು ಬೇರ್ಪಡಿಸಲು ಆಗೋದಿಲ್ಲ ಅಂತ.
Faith and a good conscience.
ನಂಬಿಕೆ ಮತ್ತು ಒಳ್ಳೆಯ ಮನಸ್ಸಾಕ್ಷಿ.
Now, it is not true in the Old Testament.
ಹಳೆ ಒಡಂಬಡಿಕೆಯಲ್ಲಿ ಇದು ನಿಜವಾಗಿರಲಿಲ್ಲ.
The word conscience appears in the Old Testament only once,
ಮನಸ್ಸಾಕ್ಷಿಯು ಹಳೆ ಒಡಂಬಡಿಕೆಯಲ್ಲಿ ಕೇವಲ ಒಂದು ಬಾರಿ ಮಾತ್ರ ಕಾಣಸಿಗುವಂಥದ್ದಾಗಿದೆ.
but it appears numerous times in the New Testament.
ಹೊಸ ಒಡಂಬಡಿಕೆಯಲ್ಲಿ ಸಾಕಷ್ಟು ಬಾರಿ ಕಾಣಸಿಗುತ್ತದೆ.
Faith and a good conscience.
ನಂಬಿಕೆ ಮತ್ತು ಒಳ್ಳೆಯ ಮನಸ್ಸಾಕ್ಷಿ.
So here's one mark of a person who's got true New Testament faith.
ಇಲ್ಲಿ ಒಬ್ಬ ವ್ಯಕ್ತಿಗೆ ನಿಜವಾಗಿಯೂ ಹೊಸ ಒಡಂಬಡಿಕೆಯ ನಂಬಿಕೆ ಇದೆ ಅನ್ನುವುದರ ಗುರುತು ಏನಪ್ಪಾ ಅಂದರೆ,
He's got a good conscience at all times.
ಯಾವಾಗಲೂ ಆತನು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹೊಂದಿಕೊಂಡಿರುತ್ತಾನೆ.
If you don't have a good conscience, whatever faith you claim to have is garbage.
ನೀವು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹೊಂದಿಕೊಂಡಿಲ್ಲ ಅಂತಂದರೆ ನೀವು ಕರೆಯಲ್ಪಡುವಂಥ ಎಂಥದ್ದೇ ನಂಬಿಕೆ ಇದ್ರೂ ಕೂಡ ಅದು ಕಸದ ಬುಟ್ಟಿಗೆ ಹೋಗುವಂಥದ್ದಾಗಿದೆ.
It's fit for the trash can.
ಅದು ಕಸದ ಬುಟ್ಟಿಗೆ ಹೋಗುವಂಥದ್ದಾಗಿದೆ.
Faith and a good conscience. It's one mark of true faith.
ನಂಬಿಕೆ ಮತ್ತು ಒಳ್ಳೆಯ ಮನಸ್ಸಾಕ್ಷಿ ಇದು ನಿಜವಾದ ನಂಬಿಕೆಯ ಗುರುತಾಗಿದೆ.
And any time you act without a good conscience, you are acting in unbelief.
ನೀವು ಯಾವುದೇ ಕಾರ್ಯವನ್ನ ಒಳ್ಳೆಯ ಮನಸ್ಸಾಕ್ಷಿ ಇಲ್ಲದೆ ಮಾಡುತ್ತಾ ಇದ್ರಿ ಅಂದರೆ ನೀವು ಆ ಕಾರ್ಯವನ್ನ ಅಪನಂಬಿಕೆಯಿಂದ ಮಾಡ್ತಾ ಇದ್ದೀರಿ ಅಂತ ಅರ್ಥ.
And as long as you live with a bad conscience, you're living in unbelief,
ನೀವು ಎಲ್ಲಿಯವರೆಗೂ ಕೆಟ್ಟ ಮನಸ್ಸಾಕ್ಷಿಯಿಂದ ಜೀವಿಸುತ್ತಾ ಇರುತ್ತೀರೋ ಅಲ್ಲಿಯವರೆಗೂ ಕೂಡ ಅಪನಂಬಿಕೆಯಲ್ಲಿ ಜೀವಿಸುತ್ತಾ ಇರುತ್ತೀರಿ.
living cut off from God.
ದೇವರಿಂದ ಕಡಿತಗೊಂಡಿರ್ತೀರಿ, ಅಂದರೆ ದೂರ ಇರ್ತೀರಿ.
And notice it says that here.
ಗುರುತಿಸ್ರಿ, ಇಲ್ಲಿ ಅದು ಹೇಳಲ್ಪಟ್ಟಿದೆ.
Keeping faith and a good conscience. Now remember, Paul is not writing to a new believer.
ನಂಬಿಕೆ ಮತ್ತು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹೊಂದಿಕೊಂಡಿರುವಂಥದ್ದು. ನೆನಪಿಡ್ರಿ, ಪೌಲನು ಇಲ್ಲಿ ಹೊಸ ವಿಶ್ವಾಸಿಗಳಿಗೆ ಬರೆಯುತ್ತಿಲ್ಲ.
Now, if some of us think, yeah, we know all that, hang on.
ನಮ್ಮಲ್ಲಿ ಕೆಲವರು ಅಂದ್ಕೊಳ್ಳಬಹುದು, ಹೌದೌದು ನಮಗೆಲ್ಲ ಗೊತ್ತಿದೆ ಅಂತ. ಸ್ವಲ್ಪ ತಡ್ಕೊಳ್ರಿ.
Paul was writing this to Timothy, who was his finest co-worker
ಪೌಲನು ತನ್ನ ಉತ್ತಮ ಜೊತೆ ಕೆಲಸಗಾರನಾದ ತಿಮೋತಿಯನಿಗೆ ಇದು ಬರೆಯುತ್ತಿರುವಂಥದ್ದು.
and who had already been a believer for maybe 25 years.
ಆತನು ವಿಶ್ವಾಸಿಯಾಗಿ ಆಗಲೇ 25 ವರ್ಷದವನಾಗಿರಬಹುದು ತಿಮೋತಿಯನು.
Imagine writing to a man who's been a believer for 25 years,
25 ವರ್ಷದಿಂದ ವಿಶ್ವಾಸಿ ಆಗಿರುವಂಥ ವ್ಯಕ್ತಿಗೆ ಈ ರೀತಿ ಬರೆಯುವಂಥದ್ದು ಕಲ್ಪಿಸ್ಕೊಳ್ರಿ.
who was a wholehearted, radical,
ಮನಪೂರ್ವಕವಾಗಿರುವಂಥವನು, ತೀವ್ರಗಾಮಿಯಾಗಿರುವಂಥವನು ದೇವರ ವಿಷಯದಲ್ಲಿ,
full-time Christian worker who's out and out for serving God,
ಪೂರ್ಣಾವಧಿ ಕ್ರೈಸ್ತ ಸೇವಕನು, ದೇವರಿಗಾಗಿ ಹೊರಗಡೆ ಹೋಗಿ ಕೆಲಸ ಮಾಡುವಾತನು.
whom the Apostle Paul considers the finest of his co-workers.
ಅಪೋಸ್ತಲನಾದಂಥ ಪೌಲನು ಏನು ಪರಿಗಣಿಸಿದ್ನಲ್ಲ ತನ್ನ ಉತ್ತಮ ಜೊತೆ ಕೆಲಸಗಾರನು ಅಂತ ಆತನಿಗೆ ಏನು ಆತನಿಗೆ ಹೇಳುವಂಥದ್ದಿಲ್ಲಿ?
What does he tell him? Timothy, I want to tell you something.
ತಿಮೋತೇನೆ, ನಾನು ನಿನಗೆ ಒಂದನ್ನು ಹೇಳಬೇಕಾಗುತ್ತೆ.
Keep faith and a good conscience.
ನಂಬಿಕೆ ಮತ್ತು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೋ.
We got to be pretty arrogant to think that we can go beyond that.
ನಾವು ಇದನ್ನು ಮೀರಿ ಹೋಗಬಹುದು ಎಂದು ನಾವು ಯೋಚಿಸುವಾಗ ಸ್ವಲ್ಪ ನಾವು ಗರ್ವಿಗಳಾಗೋ ಸಾಧ್ಯತೆ ಇರತ್ತೆ.
We need it, brother, sister. We need to hear that word.
ನಮಗೆ ಇದರ ಅಗತ್ಯತೆ ಇದೆ ಪ್ರಿಯ ಸಹೋದರ ಮತ್ತು ಸಹೋದರಿ. ಇದನ್ನು ನಾವು ಕೇಳುವಂಥ ಅವಶ್ಯಕತೆ ಇದೆ.
Keep faith and a good conscience.
ನಂಬಿಕೆ ಮತ್ತು ಒಳ್ಳೆ ಮನಸ್ಸಾಕ್ಷಿ ಹಿಡ್ಕೊಳ್ರಿ.
And it says here, what happened to some people who rejected a good conscience?
ನಂತರ ಇಲ್ಲಿ ಹೇಳುತ್ತೆ, ಕೆಲವರಿಗೆ ಏನಾಗತ್ತಿಲ್ಲಿ ಅಂದರೆ, ಕೆಲವರು ಒಳ್ಳೆಯ ಮನಸ್ಸಾಕ್ಷಿಯನ್ನ ಬಿಟ್ಟು ಹೋಗ್ಬಿಟ್ಟಿರ್ತಾರೆ.
When they rejected a good conscience, they suffered shipwreck of their faith.
ಅವರು ಒಳ್ಳೆಯ ಮನಸ್ಸಾಕ್ಷಿಯನ್ನ ಬಿಟ್ಟು ಕೊಡುವಾಗ, ಅಂದರೆ ಅದನ್ನು ಬಿಟ್ಟಿರುವಾಗ, ಅದರ ವಿಷಯದಲ್ಲಿ ಹಡಗು ಒಡೆದವರಂತೆ ಇದ್ದಾರೆ, ನಂಬಿಕೆಯನ್ನು ತಳ್ಳಿಬಿಟ್ಟು.
You know what shipwreck is? The whole ship is destroyed.
ನಿಮಗೆ ಗೊತ್ತಾ, ಹಡಗು ಒಡೆದವರಂತೆ ಅಂತ ಅಂದರೆ ಇಡೀ ಹಡಗು ನಾಶವಾಗುವಂಥದ್ದು.
Did you see that?
ನೀವು ಅದನ್ನು ನೋಡಿದಿರಾ?
That if you don't keep a good conscience, your whole ship of faith is destroyed.
ನೀವು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಳ್ಳಿಲ್ಲ ಅಂದರೆ ನಿಮ್ಮ ಇಡೀ ನಂಬಿಕೆಯ ಹಡಗು ಒಡೆದು ಹೋಗುತ್ತದೆ, ಅಂದರೆ ನಾಶವಾಗಿ ಬಿಡುತ್ತದೆ.
Faith is like compared here to a ship
ನಂಬಿಕೆಯು ಇಲ್ಲಿ ಹಡಗಿಗೆ ಹೋಲಿಸಿರುವಂಥದ್ದು.
that's supposed to take us from the time we are born again all the way into God's presence one day.
ಅದು ನಮ್ಮನ್ನು ಹೊಸದಾಗಿ ಹುಟ್ಟಿದಂದಿನಿಂದ ದೇವರ ಸಮ್ಮುಖಕ್ಕೆ ನಾವು ಒಂದು ದಿನ ಹೋಗುವವರೆಗೂ ಕೂಡ ನಮ್ಮನ್ನ ನಡೆಸುವಂಥದ್ದಾಗಿದೆ, ಅಂದರೆ ತೆಗೆದುಕೊಂಡು ಹೋಗುವಂಥದ್ದಾಗಿದೆ.
And this ship can be wrecked on the rocks.
if you don't keep a good conscience.
ನೀವು ಒಳ್ಳೆಯ ಮನಸ್ಸಾಕ್ಷಿಯನ್ನ ಹಿಡಿದುಕೊಳ್ಳಿಲ್ಲಪ್ಪ ಅಂದ್ರೆ ಈ ಒಂದು ಹಡಗು ಬಂಡೆಗೆ ಬಡೆದು ಒಡೆದು ಹೋಗಿ ನಾಶವಾಗುವ ಸಾಧ್ಯತೆ ಇರುತ್ತದೆ.
Yeah, he who has ears to hear, let him hear, because it's pretty serious.
ಖಂಡಿತ ಇದು ಬಹಳ ಗಂಭೀರವಾಗಿದೆ. ಯಾರಿಗೆ ಕಿವಿ ಇದೆಯಲ್ಲ ಅವರು ಇದನ್ನು ಕೇಳಿಸಿಕೊಳ್ಳಲಿ.
Because I know lots and lots of Christians who imagine they have faith but don't have a good conscience.
ನನಗೆ ಗೊತ್ತಿದೆ, ಅನೇಕ ಅನೇಕ ಕ್ರೈಸ್ತರು ಭಾವಿಸಿಕೊಳ್ಳುತ್ತಾರೆ ತಮ್ಮಲ್ಲಿ ನಂಬಿಕೆ ಇದೆ ಅಂತ, ಆದರೆ ಅವರು ಒಳ್ಳೆಯ ಮನಸ್ಸಾಕ್ಷಿಯನ್ನ ಹಿಡಿದುಕೊಂಡಿಲ್ಲ.
And I'll explain to you in a moment what that means.
ನಾನು ಕೆಲವೇ ಕ್ಷಣಗಳಲ್ಲಿ ಅದರ ಅರ್ಥವೇನೆಂದು ನಿಮಗೆ ವಿವರಿಸಿ ಹೇಳುತ್ತೇನೆ.
Today, most preachers who preach about faith, particularly on television,
ಇವತ್ತು ಅನೇಕ ಬೋಧಕರು ಪ್ರತ್ಯೇಕವಾಗಿ ದೂರದರ್ಶನದಲ್ಲಿ ನಂಬಿಕೆ ಕುರಿತಾಗಿ ಬೋಧಿಸುತ್ತಾರೆ.
never speak about a good conscience.
ಯಾವತ್ತೂ ಕೂಡ ಅವರು ಒಳ್ಳೆಯ ಮನಸ್ಸಾಕ್ಷಿ ಕುರಿತಾಗಿ ಬೋಧನೆ ಮಾಡೋದಿಲ್ಲ.
They speak about faith to get money,
ಹಣ ಗಳಿಸಲು ನಂಬಿಕೆ ಬೇಕು ಅನ್ನುವುದರ ಕುರಿತಾಗಿ ಪ್ರಸಂಗ ಮಾಡ್ತಾರೆ.
faith to get healing,
ಸ್ವಸ್ಥತೆಗಾಗಿ ನಂಬಿಕೆ ಬೇಕು ಅನ್ನುವಂತೆ ಪ್ರಸಂಗ ಮಾಡ್ತಾರೆ.
faith to get all the things which will perish when you die.
ನೀವು ಸತ್ತಾಗ ಎಲ್ಲವೂ ಏನು ಒಂದು ದಿನ ನಾಶ ಆಗ್ತವಲ್ಲ, ಅದನ್ನೆಲ್ಲ ಪಡೆದುಕೊಳ್ಳಲು ನಂಬಿಕೆ ಬೇಕು ಅನ್ನುವಂಥ ರೀತಿಯಲ್ಲಿ ಪ್ರಸಂಗ ಮಾಡ್ತಾರೆ.
Have you noticed that?
ನೀವು ಅದನ್ನು ಗಮನಿಸಿದಿರಾ?
They are telling you to have faith for things which will perish in a few seconds.
ಅದು ಕೆಲವೇ ಸೆಕೆಂಡ್ಗಳಲ್ಲಿ ನಾಶವಾಗುವಂಥ ಸಂಗತಿಗಳಿಗಾಗಿ ನಂಬಿಕೆಯನ್ನು ಇಡುವಂತೆ ಆ ಬೋಧಕರು ಹೇಳುತ್ತಾರೆ.
Do you know that your whole life on earth is only a few seconds compared to eternity?
ನಿತ್ಯತ್ವಕ್ಕೆ ಹೋಲಿಸಿ ನೋಡೋದಾದ್ರೆ ನಿಮ್ಮ ಇಡೀ ಜೀವಿತ ಈ ಭೂಲೋಕದಲ್ಲಿ ಅದು ಕೆಲವೇ ಸೆಕೆಂಡ್ಗಳು ಮಾತ್ರ ಆಗಿದೆ ಅಷ್ಟೆ. ನಿಮಗೆ ಗೊತ್ತಿದೆನಾ ಅದು?
And they're telling you to have faith just for these few seconds and to be lost for eternity.
ಅವ್ರು ಹೇಳ್ತಾರೆ, ಈ ಒಂದು ನಿತ್ಯತ್ವಕ್ಕಾಗಿ ಕಳೆದು ಹೋಗುವಂಥ ಈ ಕೆಲವೇ ಸೆಕೆಂಡ್ಗಳಿಗಾಗಿ ನೀವು ನಂಬಿಕೆಯನ್ನು ಹೊಂದ್ಕೊಳ್ರಿ ಅನ್ನುವಂಥ ವಿಷಯಕ್ಕೆ.
Who are the stupid ones? The ones who believe these preachers.
ಯಾರು ಮೂಢರು ಹಾಗಾದ್ರೆ? ಈ ಬೋಧಕರನ್ನ ನಂಬಿಕೊಳ್ತಾರಲ್ಲ ಅವರು ಮೂಢರಾಗಿದ್ದಾರೆ.
Because they don't read their Bibles.
ಯಾಕಂದ್ರೆ ಅವರು ಸ್ವತಃ ತಾವೇ ತಮ್ಮ ಸತ್ಯವೇದವನ್ನು ಓದ್ಕೊಳ್ಳೋದಿಲ್ಲ.
If you don't keep a good conscience, whatever faith you may have,
ನೀವು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಳ್ಳಿಲ್ಲ ಅಂದ್ರೆ ನೀವು ಎಂತಹ ನಂಬಿಕೆಯನ್ನು ಹೊಂದಿದ್ರೂ ಕೂಡ,
even if you experienced the greatest miracles, your ship will be wrecked.
ನೀವು ದೊಡ್ಡ ಮಹತ್ ಕಾರ್ಯವನ್ನ ಅನುಭವಿಸಿದ್ರೂ ಕೂಡ ನಿಮ್ಮ ಹಡಗು ಒಡೆದು ಹೋಗುತ್ತದೆ.
Sure. Even if you did great miracles,
ನಿಶ್ಚಯವಾಗಿ ನೀವು ದೊಡ್ಡ ದೊಡ್ಡ ಮಹತ್ ಕಾರ್ಯಗಳನ್ನು ಮಾಡಿದ್ರೂ ಕೂಡ, ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ,
it's very clear that Jesus said in the last day, many will come to him and say,
ಯೇಸು ಸ್ವಾಮಿ ಹೇಳಿದ್ದಾರೆ, ಕಡೇ ದಿನಗಳಲ್ಲಿ ತನ್ನ ಬಳಿಗೆ ಬಂದು ಅನೇಕರು ಈ ರೀತಿಯಾಗಿ ಹೇಳ್ತಾರೆ ಅಂತ.
Matthew 7, verse 22, 23, Lord, we did miracles in your name.
ಮತ್ತಾಯ 7ನೇ ಅಧ್ಯಾಯ 22 ಮತ್ತು 23ನೇ ವಚನದಲ್ಲಿ ಅನೇಕರು ಬಂದು ಯೇಸು ಸ್ವಾಮಿ ಹೇಳ್ತಾರೆ, ಕರ್ತರೇ ನಿನ್ನ ನಾಮದಲ್ಲಿ ಅದನ್ನ ಇದನ್ನ ಮಾಡಿದೀವಿ ಅಂತ.
And Jesus said, yeah, you did miracles.
ಯೇಸು ಸ್ವಾಮಿ ಹೇಳ್ತಾರೆ, ಹೌದು, ನೀನು ಮಹತ್ಕಾರ್ಯ ಮಾಡಿದೀಯಾ,
People experience miracles, people are healed.
ಜನರು ಮಹತ್ಕಾರ್ಯ ಅನುಭವ ಪಡೆದುಕೊಂಡಿದ್ದಾರೆ, ಅವರು ಸ್ವಸ್ಥತೆ ಹೊಂದಿದ್ದಾರೆ ಕೂಡ.
But you, You didn't keep a good conscience.
ಆದರೆ ನೀವು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಳ್ಳಿಲ್ವಲ್ಲ,
Depart from me. I don't know you.
ನನಗೆ ನೀವು ಯಾರು ಅಂತಾನೆ ಗೊತ್ತಿಲ್ಲ, ನನ್ನಿಂದ ತೊಲಗಿ ಹೋಗ್ರಿ ಅಥವಾ ಬಿಟ್ಟು ಹೋಗ್ರಿ ಇಲ್ಲಿಂದ ಅಂತ ಹೇಳ್ತಾರೆ.
You workers of iniquity.
ನೀವು ದುಷ್ಕೃತ್ಯಗಳನ್ನು ನಡೆಸುವಂಥವರು ಅಂತ ಯೇಸು ಸ್ವಾಮಿ ಹೇಳ್ತಾರೆ.
Essentially, he was telling them you didn't have a good conscience, even though you did miracles,
ಅಗತ್ಯವಾಗಿ ನೀವು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಂಡಿಲ್ಲ ಅಂತ ಹೇಳ್ತಾರೆ. ನೀವು ಮಹತ್ಕಾರ್ಯವನ್ನ ಮಾಡಿದ್ರೂ ಕೂಡ,
even though you cast out demons.
ನೀವು ದೆವ್ವಗಳನ್ನು ಹೊಡೆದೋಡಿಸಿದ್ರೂ ಕೂಡ.
Now, don't ask me how that happens.
ನನಗೆ ಕೇಳಬೇಡ್ರಿ ಅದು ಹೇಗಾಯಿತು ಅಂತ.
I just believe what Jesus said. It's true.
ಯೇಸು ಸ್ವಾಮಿ ಏನಂತ ಹೇಳಿದ್ದಾರಲ್ಲ ಅದನ್ನು ನಂಬ್ತೀನಿ, ಅದು ಸತ್ಯ.
That it's going to be like that in the final day, that there are going to be people who are going to stand before him
ಕಡೆ ದಿನಗಳಲ್ಲಿ ಆ ರೀತಿಯಾಗಿ ಆಗತ್ತೆ. ಅನೇಕ ಜನರು ಆತನ ಎದುರುಗಡೆ ಬಂದು ನಿಂತ್ಕೊಳ್ತಾರೆ.
who actually did miracles in Jesus' name, who will be sent to hell for eternity because they didn't keep a good conscience.
ನಿಜವಾಗಿಯೂ ಯೇಸುವಿನ ನಾಮದಲ್ಲಿ ಮಹತ್ಕಾರ್ಯ ಮಾಡಿದಂಥವರು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಳ್ಳದೆ ಇದ್ದದ್ದಕ್ಕಾಗಿ ನಿತ್ಯತ್ವಕ್ಕಾಗಿ ಅವರು ನರಕಕ್ಕೆ ಹಾಕಲ್ಪಡ್ತಾರೆ.
Now if that doesn't make you serious about having a good conscience, I don't know what will.
ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಳ್ಳುವಂಥ ವಿಚಾರವನ್ನು ನೀವು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲಪ್ಪ ಅಂದರೆ ನನಗೆ ಗೊತ್ತಿಲ್ಲ ನಿಮಗೇನಾಗತ್ತೆ ಅಂತ.
I don't care if I never experience healing in my body in my whole life, even once.
ನನ್ನ ಇಡೀ ಜೀವಿತದಲ್ಲಿ ಒಂದು ಬಾರಿನೂ ಕೂಡ ನನ್ನ ದೇಹದಲ್ಲಿ ಸ್ವಸ್ಥತೆಯನ್ನು ನಾನು ಅನುಭವಿಸಲಿಲ್ಲ ಅಂದ್ರೂ ಕೂಡ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ.
I don't care if I never heal a sick person, never raise a dead person,
ನಾನು ಒಬ್ಬ ಅಸ್ವಸ್ಥನನ್ನು ಸ್ವಸ್ಥ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಸತ್ತವರನ್ನ ಎಬ್ಬಿಸಲಿಲ್ಲ ಅಂದ್ರೂ ಪರವಾಗಿಲ್ಲ,
never do an external miracle. If I keep a good conscience,
ನಾನು ಹೊರಗಿನ ಮಹತ್ ಕಾರ್ಯಗಳನ್ನು ಮಾಡಲಿಲ್ಲ ಅಂದ್ರೂ ಕೂಡ ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಂಡಿದ್ರೆ
I will hear Jesus say to me, well done, good and faithful servant, one day.
ಯೇಸು ಸ್ವಾಮಿ ನನಗೆ ಒಂದು ದಿನ ಈ ರೀತಿ ಹೇಳುವುದನ್ನು ಕೇಳಿಸಿಕೊಳ್ಳುತ್ತೇನೆ, ಒಳ್ಳೆಯ ನಂಬಿಗಸ್ತ ಆಳು ನೀನು ಎಂಬುದಾಗಿ.
That's more important to me than getting the empty honor of men that I'm a man of God.
ನಾನು ದೇವರ ಮನುಷ್ಯನು ಎಂದು ಮನುಷ್ಯರಿಂದ ಖಾಲಿ ಹೊಗಳಿಕೆ ಹೊಗಳಿಸಿಕೊಳ್ಳುವುದಕ್ಕಿಂತ ಯೇಸುವಿನಿಂದ ಹೇಳಿಸಿಕೊಳ್ಳುವಂಥ ಆ ಮಾತು ನನಗೆ ಬಹಳ ಪ್ರಮುಖವಾಗಿದೆ.
Counts for nothing.
ಮನುಷ್ಯರ ಹೊಗಳಿಕೆ ನನಗೆ ಲೆಕ್ಕಕ್ಕೆ ಬರುವುದಿಲ್ಲ.
So, dear brothers and sisters, if you're wise, keep a good conscience.
ನನ್ನ ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನೀವು ಜ್ಞಾನಿಯಾಗಿದ್ದರೆ ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಳ್ಳ್ರಿ.
It's the mark of true and genuine faith.
ಇದು ನಿಜವಾದ ಮತ್ತು ಅಪ್ಪಟ ನಂಬಿಕೆಯ ಗುರುತಾಗಿದೆ.
And Paul tells Timothy about a fight here.
ಪೌಲ ತಿಮೋತಿಯನಿಗೆ ಈ ರೀತಿ ಹೇಳ್ತಾರೆ, ಇಲ್ಲಿ ಹೋರಾಟ ಮಾಡು ನೀನು ಈ ವಿಷಯದಲ್ಲಿ ಅಂತ.
Imagine a man like Timothy who's been a believer 25 years, wholehearted, radical,
ಕಲ್ಪಿಸಿಕೊಳ್ಳ್ರಿ, ತಿಮೋತಿಯನು 25 ವರ್ಷದಿಂದ ವಿಶ್ವಾಸಿಯಾಗಿದ್ದುಕೊಂಡು ಮನಪೂರ್ವಕನಾಗಿದ್ದನು, ತೀವ್ರಗಾಮಿಯಾಗಿದ್ದನು ದೇವರ ವಿಷಯದಲ್ಲಿ.
Paul's finest co-worker. He needs to fight to keep a good conscience.
ಪೌಲನ ಉತ್ತಮ ಜೊತೆ ಕೆಲಸಗಾರನಾಗಿದ್ದನು. ಹಾಗಿದ್ದರೂ ಕೂಡ ಆತನು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಳ್ಳುವುದಕ್ಕೋಸ್ಕರ ಒಳ್ಳೆಯ ಹೋರಾಟವನ್ನು ಮಾಡುವ ಅವಶ್ಯಕತೆ ಇತ್ತು.
And I'll tell you from my experience, I've been a believer 50 years. It's a fight to keep a good conscience.
ನಾನು 50 ವರ್ಷದಿಂದ ವಿಶ್ವಾಸಿಯಾಗಿದ್ದೇನೆ. ನನ್ನ ಸ್ವಂತ ಅನುಭವದಿಂದ ಹೇಳಕ್ಕೆ ಇಷ್ಟಪಡ್ತೇನೆ, ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಳ್ಳುವಂಥದ್ದು ಒಂದು ಹೋರಾಟ.
It'll be a fight till the day Jesus comes.
ಯೇಸು ಸ್ವಾಮಿಯು ಬರುವವರೆಗೂ ಇದು ಒಂದು ಹೋರಾಟವೇ ಸರಿ.
And if some of you don't have a good conscience, it's because you didn't fight the good fight.
ನಿಮ್ಮಲ್ಲಿ ಕೆಲವರು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಂಡಿಲ್ಲ ಅಥವಾ ಹೊಂದಿಲ್ಲ ಅಂದರೆ ನೀವು ಒಳ್ಳೆಯ ಹೋರಾಟವನ್ನು ಮಾಡಿಲ್ಲ ಅಂತ ಅರ್ಥ.
You just gave in to the devil.
ನೀವು ಸೈತಾನನಿಗೆ ಅದನ್ನು ಬಿಟ್ಕೊಟ್ಬಿಟ್ಟಿದ್ದೀರಿ.
You gave in to the flesh.
ನೀವು ಶರೀರವನ್ನು ಬಿಟ್ಕೊಟ್ಬಿಟ್ಟಿದ್ದೀರಿ.
What is Paul's word to Timothy? Fight the good fight, I command you.
ಪೌಲನು ತಿಮೋತಿಯನಿಗೆ ಇಲ್ಲಿ ಏನಂತ ಹೇಳ್ತಾ ಇದ್ದಾನೆ? ನಾನು ನಿನಗೆ ಆಜ್ಞಾಪಿಸುತ್ತೇನೆ, ಒಳ್ಳೆಯ ಹೋರಾಟವನ್ನು ಮಾಡು ಎಂಬುದಾಗಿ.
Verse 18, what a word. This command,
18ನೇ ವಚನ, ಎಂತಹ ಮಾತು ಆತನು ಆಜ್ಞಾಪಿಸುವಂಥದ್ದು.
I entrust you, Timothy, fight the good fight.
ತಿಮೋತಿಯನೇ, ನಾನು ನಿನಗೆ ಆಜ್ಞಾಪಿಸಿ ಒಪ್ಪಿಸುತ್ತೇನೆ, ಒಳ್ಳೆಯ ಹೋರಾಟವನ್ನು ಮಾಡು.
I would say the same to all of you.
ನಾನು ನಿಮಗೂ ಕೂಡ ಅದನ್ನೇ ಹೇಳುವವನಾಗಿದ್ದೇನೆ.
This command I give you, fight the good fight.
ಈ ಒಂದು ಆಜ್ಞೆಯನ್ನು ನಿಮಗೆ ಒಪ್ಪಿಸುತ್ತೇನೆ, ಒಳ್ಳೆಯ ಹೋರಾಟವನ್ನು ಮಾಡಿರಿ.
Keep a good conscience, lest your faith becomes shipwrecked.
ನಿಮ್ಮ ನಂಬಿಕೆಯು ಹಡಗು ಒಡೆದಂತೆ ಆಗದೆ ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದುಕೊಳ್ಳ್ರಿ.
And all the 25 years you sat in this church became worthless.
ಇಲ್ಲವಾದಲ್ಲಿ 25 ವರ್ಷದಿಂದ ನೀವೇನು ಸಭೆಯಲ್ಲಿ ಕೂತಿರ್ತಿರಲ್ಲ, ಅದೆಲ್ಲವೂ ಕೂಡ ಲಾಭವಿಲ್ಲದಾಗ್ಬಿಡತ್ತೆ.
Just became an increase of knowledge
ಸುಮ್ಮನೆ ತಿಳುವಳಿಕೆಯನ್ನು ಹೆಚ್ಚಳ ಮಾಡ್ಕೊತ ಹೋಗ್ತಿರ್ತೀರಿ ಅಷ್ಟೆ.
and did not bring you into God's kingdom.
ಆ ತಿಳುವಳಿಕೆಯು ನಿಮ್ಮನ್ನು ದೇವರ ರಾಜ್ಯಕ್ಕೆ ತರುವಂಥದ್ದಲ್ಲ.
That's a real possibility. There's a real danger there.
ಇದು ನಿಜವಾದ ಸಾಧ್ಯತೆಯಾಗಿದೆ ಮತ್ತು ನಿಜವಾದ ಅಪಾಯವಾಗಿದೆ.